Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ VEGETABLE UTHAPPA. ಹೌದಲ್ಲ, ಮಕ್ಕಳುಗಳೆಲ್ಲ ವೆಜಿಟೇಬಲ್ನ ತಿನ್ನೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಈ VEGETABLE UTHAPPA ಮಾಡಿಕೊಡೋದ್ರಿಂದ ಮಕ್ಳಿಗೂ ಹೆಲ್ತಿಯಾಗಿರುತ್ತೆ, ಟಿಫನ್ ಬಾಕ್ಸ್ಗೆ ಒಳ್ಳೆ ಟಿಫನ್ ಆಗುತ್ತೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಸಣ್ಣದಾಗಿ ತುರ್ಕೊಂಡಿರುವಂಥ ಕ್ಯಾರೆಟು, ಗೆಡ್ಡೆಕೋಸು, ಹಾಗೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಬೇಕು ಅಂದರೆ ಸ್ವಲ್ಪ ಸೌತೆಕಾಯಿನೂ ಹಾಕೋಬೋದು. ಇದಕ್ಕೆಲ್ಲ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೋಬೇಕು. ಹಾಗೆ dosa ಹಿಟ್ಟನ್ನ ಪ್ರಿಪೇರ್ ಮಾಡ್ಕೊಂಡಿರಬೇಕು. ಹಿಂದಿನ ದಿನವೇ ಅಕ್ಕಿ, ಉದ್ದಿನಬೇಳೆ, ಮಾಮೂಲಿ ನೀವು ದೋಸೆಗೆ ಹೇಗೆ ರೆಡಿ ಮಾಡ್ಕೊಳ್ತೀರೋ ಆ ರೀತಿ ರೆಡಿ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಮೊದಲು ಒಂದು ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ತೆಂಗಿನ ತುರಿ ಅಥವಾ ಕೊಬ್ಬರಿ ತುರಿ, ಕಡಲೆ ಬೀಜ ಹುರ್ಕೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಒಂದು ನಾಲ್ಕೈದು ಹೆಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಕೊಬ್ಬರಿಗೆ ಒಣ ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಒಣ ಕೊಬ್ಬರಿಗೆ ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ರುಬ್ಕೊಳ್ಳೋಣ. ಅದಾದಮೇಲೆ ಉಳಿದ ಉಳಿದವುಗಳನ್ನ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಳೋಣ. ಕಡಲೆ ಬೀಜದ ಸಿಪ್ಪೆ ತೆಗೆದೇ ಇದ್ದರೂ ಪರವಾಗಿಲ್ಲ, ನಾರಿನಂಶ ಹೆಚ್ಚಾಗಿ ಸಿಪ್ಪೆ ತೆಗೆದೇನು ಹಾಗೇನೂ ಬಳಸ್ಬೋದು. ನೋಡಿ, ಇವಾಗ ಇದನ್ನೆಲ್ಲ ಒಂದು ಸಾರಿ ನೀರು ಹಾಕದೆ ಈ ರೀತಿ ತರಿ ತರಿಗೆ ರುಬ್ಕೊಬಿಡ್ಬೇಕು. ನಂತರ ಸ್ವಲ್ಪ ನೀರು ಹಾಕ್ಕೊಂಡು ನೈಸಿಗೆ ರುಬ್ಕೋಬೇಕಾಗುತ್ತೆ. ನೋಡಿ, ಬಣ್ಣನೂ ಕೂಡ ಯಾವುದೇ ರೀತಿ ಸಿಪ್ಪೆ ತೆಗಿಲಿಲ್ಲ ಅಂದ್ರೂ ಬಣ್ಣ ಯಾವುದೇ ರೀತಿ ಚೇಂಜ್ ಆಗಿಲ್ಲ. ನೋಡಿ, ಕಲರನ್ನು ಕೂಡ ಚೆನ್ನಾಗೇ ಬಂದಿದೆ. ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ನಾವಿಲ್ಲಿ ಯಾವುದು ಹಸಿಮೆಣ್ಸಿನ್ಕಾಯಿ ಕೂಡ ಬಳಸಿಲ್ಲ. ಬೇಕು ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಬಳಸ್ಕೋಬೋದು. ಈಗ ಉತ್ತಪ್ಪಕ್ಕೆ ಚಟ್ನಿ ರೆಡಿಯಾಗಿದೆ. ಈಗ ಉತ್ತಪ್ಪ ಮಾಡ್ಕೊಳ್ಳಲು ಎಲ್ಲ ತರಕಾರಿ ಮಿಶ್ರಣನ ಫಸ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾವು ಒಂದೊಂದೇ ಹಾಕೋ ಅಷ್ಟರಲ್ಲಿ dosa ಆಲ್ರೆಡಿ ಹಾಗೆ ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಎಲ್ಲ ತರಕಾರಿನೂ ಅಂದರೆ ನಾವು ತುರಿದ್ಕೊಂಡಿರುವಂತಹ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡು ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು dosa ಹಾಕೋದು ತುಂಬ ಸ್ಪ್ರೆಡ್ ಮಾಡಬಾರ್ದು. ಒಂದು ಸೌಟು dosa ಹಿಟ್ಟು ಹಾಕಿ ಸ್ವಲ್ಪ ದಪ್ಪ ಈ ಸೆಟ್ dosa ಹಾಕ್ಕೊಳ್ತೀವಲ್ಲ ಆ ರೀತಿ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿರುವಂತಹ ತರಕಾರಿ ಮಿಶ್ರಣನೆಲ್ಲ ಈ ರೀತಿ ಸ್ಪ್ರೆಡ್ ಮಾ ಅದ್ರ ಮೇಲೆ ಹಾಕ್ಕೊಂಡು ಬರಬೇಕಾಗುತ್ತೆ, ಫಿಲ್ ಮಾಡ್ಕೊಂಡು ಬರಬೇಕು. ನೀವು ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಒಂದು ದೋಸೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಎಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲೆಲ್ಲ ತರಕಾರಿಗಳ ತುರಿನ ಹಾಕ್ಕೊಳ್ತಾ ಬರಬೇಕು. ಈಗ ಇದಕ್ಕೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಪ್ಲೇಟ್ನ ಮುಚ್ಚಬೇಕಾಗುತ್ತೆ. ಮೇಲೂ ಎಲ್ಲ ಬೇಯಬೇಕಲ್ಲ ಅದು ಹಬೆಗೆ. ನೋಡಿ, ಈಗ ಚೆನ್ನಾಗಿ ಮೇಲೂ ಹಬೆಯಲ್ಲಿ ಬೇಯ್ದಿದೆ. ಇಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು, ಯಾಕಂದರೆ ದಪ್ಪ dosa ಹಾಕಿರೋದ್ರಿಂದ ಬೇಗ ಸೀದೋಗ್ಬಿಡುತ್ತೆ ಮತ್ತು ಮೇಲ್ಗಡೆ ಸರಿಯಾಗಿ ಬೆಂದಿರೋದಿಲ್ಲ. ಈಗ ಉಲ್ಟಾನೂ ಕೂಡ ಬೇಯಿಸ್ಕೊಬೋದು.
ಇದನ್ನು ಅಷ್ಟೇ ಒಂದು ಎರಡು ನಿಮಿಷ ಬೆಂದಿದಾದ ನಂತರ ಮತ್ತು ಅದೇ ರೀತಿ ದೋಸೆಗಳನ್ನ ಹಾಕ್ಕೊಂಡು ಬರಬೇಕಾಗತ್ತೆ. ಇದಕ್ಕೆ ನೀವು ತರಕಾರಿ ಯಾವ್ದು ಬೇಕಾದರೂ ಬಳಸ್ಬೋದು, ಆದರೆ ತುರಿ ತುರಿದಿರುವಂತಹ ತರಕಾರಿಗಳನ್ನ ಬಳಸಿದ್ರೆ ಒಳ್ಳೆಯದು. ಈಗ ನೋಡಿ, ಸಾಂಬಾರು ಅಥವಾ ಚಟ್ನಿ ಜೊತೆಗೆ ವೆಜಿಟೇಬಲ್ ಉತ್ತಪ್ಪ ರೆಡಿಯಾಗಿದೆ. ಮಕ್ಕಳಿಗೂ ಟಿಫನ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ರೆಸಿಪಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದನ್ನು ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thank you.